Hi friends, welcome back to my channel. Friends, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನಂತೂ ತುಂಬ ಆರಾಮಾಗಿದ್ದೀನಿ. ತುಂಬ ದಿನಗಳಾಯಿತು ವ್ಲಾಗ್ ಅಥವಾ ರೆಸಿಪಿ ಏನು ಹಾಕದೆ. ಈ ಮಳೆಗಾಲ ಸ್ಟಾರ್ಟ್ ಆದಮೇಲಂತೂ ವೀಡಿಯೋ ರೆಸಿಪಿ ಏನು ಮಾಡಲಿಕ್ಕೆ ಆಗೇ ಇಲ್ಲ. ಲೈಫ್ ಫುಲ್ ಬ್ಯುಸಿ ಬ್ಯುಸಿ ಬ್ಯುಸಿಯಾಗಿ ಬಿಟ್ಟಿದೆ. ಸೊ ಹಾಗೆ ಇವತ್ತು ಒಂದು ಸಣ್ಣ ವ್ಲಾಗ್ ಜೊತೆ ಬಂದಿದ್ದೇನೆ. ಬನ್ನಿ ನನ್ನ ಜೊತೆ ನೀವು ಕೂಡ ನನ್ನ ವೀಡಿಯೋ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ತುಂಬ ದಿನಗಳ ನಂತರ ಮಳೆಗಾಲದಲ್ಲಿ ಒಂದು ಹೊರಗೆ ಹೋಗಿ ಊಟ ಮಾಡಿ ಬರುವ ಅಂತ ಹೇಳಿ ಫ್ಯಾಮಿಲಿ ಜೊತೆ ಬಂದಿದ್ದೇನೆ. ನಾವಿವತ್ತು ಬಂದಿರೋದು ಸುಲ್ತಾನ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಚಿನ್ನದ ಅಂಗಡಿ ಇದೆಯಲ್ಲ ಉಡುಪಿಯಲ್ಲಿ, ಆಭರಣ ಜ್ಯುವೆಲ್ಲರ್ಸ್ ಹಾಗೂ ಸುಲ್ತಾನ್ ಗೋಲ್ಡ್, ಅದರ ಪಕ್ಕದಲ್ಲಿರುವಂತಹ ಪೈ ಟಿಫಿನ್ಸಿಗೆ ಬಂದಿದ್ದೇವೆ. ಸೊ ಇಲ್ಲಿ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ನೋಡೋಣ ಇಲ್ಲಿಯ ಫುಡ್ ಎಲ್ಲ ಹೇಗಿದೆ ಅಂತ ಹೇಳಿ. ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಫ್ಯಾಮಿಲಿ ಹೋಗಿಲ್ಲ, ಒಂದು ಸ್ವಲ್ಪ ಜನ ಹೋಗಿದ್ವಿ. ಸೊ ಬನ್ನಿ ಇವತ್ತಿನ ಈ ರೆಸಿಪಿ, ಸಾರಿ, ಇವತ್ತಿನ ವ್ಲಾಗ್ ನನ್ನ ಜೊತೆ ನೀವು ಕೂಡ ಎಂಜಾಯ್ ಮಾಡಿ ಹೇಗಾಗಿದೆ ಅಂತ ಹೇಳಿ ಹೇಳಿ. ಊಟ ಎಲ್ಲ ಆಗಿ ಈಗ ನಾವು ಮನೆ ಕಡೆ ಹೊರಟಿದ್ದೇವೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ನಾನು ಫಸ್ಟಿಗೆ ಹೇಳಿದೆ ಊಟ ಚೆನ್ನಾಗಿಲ್ಲ ಅಂದರೆ ರಿವ್ಯೂಸ್ ಕೊಡಲ್ಲ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಹಾಗೆ ಈಗ ನಾವು ಮನೆ ಕಡೆ ಹೊರಟಿದ್ದೇವೆ. ಇಲ್ಲಿ ಈಗ ನಾವು ಮನೆಗೆ ಹೋಗಬೇಕಾದ್ರೆ ಸಂಜೆ ಆಗ್ತಾ ಬಂದಿತ್ತು. ಹಾಗಾಗಿ ಇಲ್ಲಿ ಒಂದು ಕಡೆ ಸಂಜೆ, ಒಂದು ಕಡೆ ಮೋಡ ಕವಿದ ವಾತಾವರಣ. ಸೊ ಮಳೆ ಬರ್ತಾಯಿತ್ತು ಮನೆಗೆ ಹೋಗಬೇಕಾದ್ರೆ. ಹಾಗೆ ನಾವಿಲ್ಲಿ ಮಕ್ಕಳ ಜೊತೆ ಸೇರಿ ನಾವು ಕೂಡ ಮರೆತು ಹೋಗಿತ್ತು ಈ ದೋಣಿ ಹೇಗೆ ಮಾಡೋದು ಅಂತ ಹೇಳಿ. ನಮಗೆ ಮಕ್ಕಳು ಸ್ವಲ್ಪ ನೆನಪು ಮಾಡಿಸ್ತಿದ್ರು, ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿ. ಸೊ ಹಾಗೆ ಮಕ್ಕಳ ಜೊತೆ ಸೇರಿ ಈಗ ನಾವು ದೋಣಿ ಎಲ್ಲ ಮಾಡಿ ರೆಡಿ ಮಾಡಿ ಈಗ ಹೋಗ್ತಾ ಇದ್ದೇವೆ. ಯಾಕಂದರೆ ದಾರಿ ತುಂಬ ನೀರು ತುಂಬಿದೆ, ಅದರಲ್ಲಿ ದೋಣಿ ಮಾಡಿ ಬಿಡುವ ಅಂತ ಹೇಳಿ ಮಕ್ಕಳ ಜೊತೆ ನಾವು ಕೂಡ ಹೋಗ್ತಾ ಇದ್ದೇವೆ. ಸೊ ಬನ್ನಿ ಫ್ರೆಂಡ್ಸ್, ನನ್ನ ಜೊತೆ ನೀವು ಕೂಡ ಇವತ್ತು ನೀರಿನಲ್ಲಿ ದೋಣಿ ಮಾಡಿ ಬಿಡುವ, ನಾವು ಕೂಡ ಒಂದು ಸ್ವಲ್ಪ ಮಕ್ಕಳಾಗುವ.
ಹೊರಡ್ತಾನೆ ಒಂದೊಂದು ಬಿಡೋರು ಉಲ್ದುಳು.
बेटा गंदा पानी.
ಆ ಕಿರಡೆ ಎಲ್ಲ ಒಂದು ಕೊಡ್ಕೋರು, ಮಾಜಿಂಡಿ ಎಲ್ಲ ಒಂದು ಕೊಡ್ಕೋರು. ಅಯ್ಯ, ಅವನ್ ತನ್ನಿಗೆ ಬಿಡ್ಸಿ ಬಂತೆ ಇಲ್ಲೇ ಅಂತ. ಜಿಡಿ ಜಿಡಿ ವರ್ಷ ದೊಡ್ಡ ದೊಡ್ಡ ವರ್ಷ ದಾನಡ್ದಿ.
ಆಯ್ತಾಯ್ತು ಮಾರಾಕೇತಿ ಅಲಕ್ಕ ಲಗಡಿ.
ಮಾಯನ ಮುಜೈನೆ ಪ್ಯಾಂಟ್ ಚಂಡಿ ಅವಡು. ಏ ಏ ಕಿರವು ಕೊಡ್ಕೋರು, ಕಿರವು ಕೊಡ್ಕೋ. ಅವಳು ಪಾಡ ಪೊಯ್ಡೆ ಪಾಡೆ ಪೊಯ್ ಮಲ ಬನ್ನ ಉಂಡು ಪೊಯ್.
ಡೈಲಿ ಬಂಡಲ್ ಕೊಂಡು.
ಮಲ್ಪೆಲ್ ಮಿಂಗಿಟಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತಿನ ಸಣ್ಣ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಯಾರಾದರೂ ನನ್ನ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಆನ್ ಅಂತ ಹೇಳಿ ಪ್ರೆಸ್ ಮಾಡಿ. ಹಾಗೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಸೊ ಹೊಸ ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.